ಮಾನವನ ಪಾಪಕೃತ್ಯಕ್ಕೆ ದಗ ದಗನೆ ಹತ್ತಿ ಉರಿಯುತ್ತಿದೆ ಪ್ರಚಂಡ ಪ್ರಪಂಚ. ಇದು ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸವೆಂಬ ಕತ್ತಿಯ ಮೇಲೆ ನಡೆಯುತ್ತಿರಬೇಕಾದ್ರೆ ಯಾವತ್ತೂ ಭಯವಿಡಬಾರದು, ಸತ್ತು ಹೋಗುವೆನೆಂದು. ಈ ಕಾಕಿಗೆ ಭಾರತಾಂಬೆಯ ಉಸಿರನ್ನು ನೀಡುತ್ತಿರುವಾಗ ಒಮ್ಮೆ ಸೋಲಾದರೆ ಅದು ಶಿಕ್ಷೆಯಲ್ಲ, ಅಂದಿನಿಂದ ಪ್ರಾರಂಭ ಭಗವಂತ ನೀಡುತ್ತಿರುವ ಶ್ರೀರಕ್ಷೆ. ಗುರುವಿನಿಂದ ಹೊರಪಡೆದು ಕಾಕಿ ಎಂಬ ಅಸ್ತ್ರವನ್ನು ತೊಟ್ಟು ಮದವೇರಿದ ಮದ ಗಜ್ಜನಂತೆ ಈ ರಣರಂಗಕ್ಕೆ ಕಾಲಿಟ್ಟಿದ್ದಾನೆ ಈ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಮಹಾಭಾರತದಲ್ಲಿ ಆ ಏಕಲವ್ಯ ತನ್ನ ಗುರುಗಳಾದ ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯಾಗಿ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿಕೊಟ್ಟ. ಆದ್ರೆ ಇಂದು ಈ ಏಕಲವ್ಯ ನನ್ನ ಗುರುಗಳಿಗೆ ಹಾಗೂ ಆ ನಾಡಿನ ಜನತೆಗೋಸ್ಕರ ನನ್ನ ಪ್ರಾಣವನ್ನೇ ಕೊಡಲು ಸತ ಸಿದ್ಧ. ಏ ನಂಜುಂಡೇಶ್ವರ, ಇಷ್ಟು ದಿನ ನೀನು ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿ ನೀನೇ ಡಾನ್ ಅಂತ ಮೆರಿತಾ ಇದ್ರಲ್ವಾ? ನೋಡು, ಏ ಒಂಟಿ ಸಲಗ ನಿನ್ನ ಅಡ್ಡಕ್ಕೆ ಕಾಲಿಟ್ಟಾಯ್ತು. ಕಾಂಪ್ರಮೈಸ್ ಅನ್ನೋ ಮಾತೇ ಇಲ್ಲ ಕಣೋ. ದೇಶ ಪ್ರೇಮಿಗಳಿಗೆ ತಲೆ ತಗ್ಸೋದು ಗೊತ್ತು, ದೇಶ ದ್ರೋಹಿಗಳ ತಲೆ ತೆಗೆಯೋದು ಗೊತ್ತು.
ಇದೇ ಈ ಏಕಲವ್ಯನ ನಿಯತ್ತು.
ಇನ್ಸ್ಪೆಕ್ಟರ್ ಏಕಲವ್ಯ, ಆ ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅನ್ಕೊಂಡಿದ್ದೆ. ಆದ್ರೆ ನೀನು ಆ ಏಕಲವ್ಯನಿಗಿಂತ ಖತರ್ನಾಕ್ officer. I like it, I like it officer, I like it.
ಏ ನಂಜುಂಡೇಶ್ವರ, ಸರ್ಕಾರ ನನಗೆ ಪ್ರಮೋಷನ್ ಕೊಟ್ಟು ಈ ಊರಿಗೆ ಟ್ರಾನ್ಸ್ಫರ್ ಮಾಡಿರೋದು ನಿನ್ನೊಂದಿಗೆ ಲಗೋರಿ ಆಟ ಆಡೋದಕ್ಕಲ್ಲ ಕಣೋ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಬುಗುರಿ ಆಟ ಆಡಿಸಲು.
ಏಯ್! ನೀನು ಯಾವ ಆಟ ಆಡಿದರು ತರಾತರದ ಮೇಲೆ ತಲೆ ಉರುಳುವುದು ನಿನ್ನದಲ್ಲ, ನಿನ್ನದೇ, ನಿನ್ನದೇ.
ಏ? ನನ್ನೊಳಗೂ ಒಬ್ಬ ವಿಲನದನ್ನ ನೋಡ್ತೀಯೇನ? ಈ ಕಾಕಿನ ಬಿಚ್ಚಿ ತೊಡೆ ತಟ್ಟಿ ಆಕಾರ ಕಿಲ್ದೆ ಅಂದ್ರೆ ಅವ ಹೊರಗ್ ಬರ್ತಾನ. ಯಾರೇ ಆದ್ರೂ ಸರಿ, ದೇಶಕ್ಕೆ ಒಳ್ಳೇದ್ ಮಾಡಿದ್ರೆ ನಾನೇ ಕೈ ಎತ್ತಿ ಸಲ್ಯೂಟ್ ಹೊಡಿತೀನಿ. ನಿನ್ನಂತ ದೇಶ ದ್ರೋಹಿಗಳಿಗೆ ಯಾರೇ ಬಂದು ಬಿಡಲ್ಲ.
No, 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 no. ಏ, ಅದೆಂದಿಗೂ ಸಾಧ್ಯವಿಲ್ಲ.
ಏ ನಂಜುಂಡೇಶ್ವರ, ನೀನೊಬ್ಬ ಅಬಕಾರಿ ಗುತ್ತಿಗೆದಾರನಾಗಿ ನೀನ್ ಮಾಡ್ತಾ ಇರೋದೇನು? ನಕಲಿ ಸ್ವೀಟ್ ಹಾಗೂ ಮದ್ಯನ ತಯಾರು ಮಾಡಿ ಅದಕ್ಕೆ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಅದನ್ನೇ ಮಿಲಿಟರಿ ಸರಾಯಿ ಅಂತ ಹೇಳಿ ಆಂಧ್ರ ಮತ್ತು ತೆಲಂಗಾಣ ತಮಿಳುನಾಡಿಗೆ ಸಪ್ಲೈ ಮಾಡ್ತಿರೋದು ನಮ್ಮ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ ನೀನು?
ಏ, ಏ, ಲೋಕ್ ಏಕಲವ್ಯ, ನಾನು ಇಷ್ಟು ವರ್ಷದಿಂದ ಈ ದಟ್ಟಣವೆಯಲ್ಲಿ ಹಾಕಿದ ಅಡಿಪಾಯವನ್ನು ನೀನು ನೀನು ಅಲುಗಾಡಿಸಲು ಬಂದೆಯಾ?
ಛೆ!
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿದೆ. ಇಷ್ಟೇ ಆಗಿದ್ರೆ ನಾನು ಮುಚ್ಕೊಂಡು ಹೋಗ್ತಾ ಇರುವಂತಿದೆ ನಿನಗೆ. ಆದ್ರೆ ನೀನು ಎಂಟು ವರ್ಷಗಳ ಹಿಂದೆ ನಿನ್ನ ತಂದೆಯ ಮೇಲೆ ನಮ್ಮ ಅಧಿಕಾರಿಗಳು ದಾಳಿ ಮಾಡಿದಾಗ ಒಬ್ಬ ಅಧಿಕಾರಿಗ ಅಮಾನುಷವಾಗಿ ಸಾಯಿಸ್ತೆ, ನೆನಪಿದ್ಯಾ?
ಏಯ್, ಅದು ಮುಗಿದು ಹೋದ ಕತೆ, ಅದನ್ನು ಮತ್ತೆ ಕೆದಕ್ಬೇಡ. ನೋಡು ನೋಡು, ನನ್ನ ಪಿತ್ತವನ್ನು ಹೆಚ್ಚಿಗೆಸ್ಬೇಡ. ಏ ಏಯ್.
ಅಷ್ಟೇ ಅಲ್ಲದೆ ಚಂದ್ರಮುಖಿ ನಿನ್ನ ಅವ್ಯವಹಾರಗಳ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವರ ತಂದೆ ಸೂರಭದ್ರನ ಕಾಲುಗಳನ್ನೇ ಕತ್ತರಿಸಿಬಿಟ್ಟಲ್ವೋ?
ಏಯ್, ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯಾ? ಆ? ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಕಿ ಎಂಬ ಗದೆಯಿತ್ತು, ಸಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನ ಎಂಬ ಚಕ್ರ ಇತ್ತು. ನಿನ್ನ ಕೈಯಲ್ಲಿ ಯಾವ ಗಂಟೆ ಜಾಗಟಿ ಅಸ್ತ್ರ ಇದೆ ಅಂತ ಇಷ್ಟೊಂದು ಹಾರಾಡ್ತಿದ್ಯಾ? ಇಷ್ಟೊಂದು ಹಾರಾಡ್ತಿದ್ಯಾ? ಹಾರಾಡ್ತಿದ್ಯಾ?
ಸರ್ಕಾರ ಕೊಟ್ಟಿರೋ ಈ ಕಾಕಿ ಎಂಬ ಕವಚವೇ ನನ್ನ ಅಸ್ತ್ರ. ನಂಜುಂಡೇಶ್ವರ, ನೀನು ಅಷ್ಟು ಸುಲಭವಾಗಿ ಸಾಯುವುದಿಲ್ಲ ಅಂತಾನೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಈ ಮತವೇರಿದ ಈ ಒಂಟಿ ಸಲಗಾನ ಈ ಅಖಾಡಕ್ಕೆ ಕಳಿಸಿದ್ರು.
ಏಯ್ ಏಯ್, ನಾನು ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರುವುದು ಗಾಳಿಪಟ ಬಿಡೋಕೆ ಅಲ್ಲ ಕಲ್ಲ, ಧೂಳಿಪಟ ಧೂಳಿಪಟ ಮಾಡೋದಕ್ಕೆ.
ಏ ನಂಜುಂಡೇಶ್ವರ, ನನ್ನ ಈ ಸರ್ವಿಸ್ನಲ್ಲಿ ಅದೆಷ್ಟೋ ಅಧಿಕಾರಿಗಳಿಗೆ ಏಕೆಂದು ಅನ್ಸ್ಕೊಂಡು ನಿನ್ನಂತ ದೇಶದ್ರೋಹಿಗಳಿಗೆ ಎಫ್ I R ಹಾಕಿದ್ದೀನಿ, ಅದೆಷ್ಟು ವೆಹಿಕಲ್ಗಳನ್ನ ಸೀಸ್ ಮಾಡಿದ್ದೀನಿ. ಅಂತದ್ರಲ್ಲಿ ನೀನ್ ಯಾವ ಲೆಕ್ಕ ನನಗೆ?
ಏ ಏ ಏ ಏಕಲವ್ಯ, ಎಷ್ಟೊಂದು ಎಷ್ಟೊಂದು ದಿಮಾಕು ನಿನಗೆ, ಆ ಎಷ್ಟೊಂದು ದಿಮಾಕು ನಿನಗೆ. ನೋಡು, ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ, ಶಾಂತಿ, ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಶಾಂತಿ, ಓಂ ಶಾಂತಿ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ.
ಹೋಗು ನಂಜುಂಡೇಶ್ವರ, ಹೋಗು. ಅಂದು ಆ ಶಿವ ವಿಷವನ್ನ ಕುಡಿದು ನಂಜುಂಡೇಶ್ವರನಾದ. ಆದ್ರೆ ಇಂದು ಸರಾಯವನ್ನು ವಿಷನ ನೀನು ಎಲ್ಲ ಜನರಿಗೂ ಹಂಚಿ ದೇಶದ್ರೋಹಿ ನಂಜುಂಡನಾಗಿ ಮೆರೆತಾ ಇದೆಯಲ್ವಾ? ನೋಡು, ಇನ್ನು ಮುಂದೆ ಈ ಏಕಲವ್ಯ ನಿನ್ನ ಪ್ರತಿ ಹೆಜ್ಜೆ ಹೆಜ್ಜೆಗೂ ಅಡ್ಡಗಾಲಾಗಿ ಬರ್ತಾನೆ ಇರ್ತಾನೆ. ನಿನ್ನ ಇಡೀ ಸಾಮ್ರಾಜ್ಯವನ್ನ ಧೂಳಿಪಟ ಮಾಡೇ ಮಾಡ್ತೀನಿ.